Starts with a full toss. Oh, smart again. 12 runs, another short one, slow one.
Punjab Kings ಹಾಗೂ ಗುಜರಾತ್ ಟೈಟನ್ಸ್ ನಡುವೆ ನಡೆದಂಥ ಈ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ 3 ವಿಕೆಟ್ಗಳಿಂದ ಗೆದ್ಕೊಂಡಿದ್ದಾರೆ. ಒಂದು ಹಂತದಲ್ಲಿ ಪಂಜಾಬ್ ಕಿಂಗ್ಸ್ ಈ ಪಂದ್ಯವನ್ನ ಬಹಳ ಸುಲಭವಾಗಿ ಸೋಲ್ತಾರೆ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಮೊದಲನೇ ಇನ್ನಿಂಗ್ಸ್ನಲ್ಲಿ ಅಷ್ಟರ ಮಟ್ಟಿಗೆ shubman gill ಹಾಗೂ rahul tewatia ಬ್ಯಾಟಿಂಗ್ ಆಡಿದ್ರು. ಸಾಯಿ ಸುದರ್ಶನ್ ಕೂಡ ತುಂಬಾನೇ ಅದ್ಭುತವಾದಂಥ ಇನ್ನಿಂಗ್ಸ್ ಕೊಟ್ಟಿದ್ರು. 20 ಓವರ್ಗಳಿಗೆ ಗುಜರಾತ್ ಟೈಟನ್ಸ್ 199 ರನ್ಗಳನ್ನು ಹೊಡೆದು 200 ರನ್ಗಳ ಟಾರ್ಗೆಟ್ ಅನ್ನು ಕೊಟ್ಟಿತ್ತು. Sam Curran, Jonny Bairstow, Shikhar Dhawan, Sikandar Raza ಎಲ್ಲ ಇಂಪಾರ್ಟೆಂಟ್ ಪ್ಲೇಯರ್ಗಳು ಕೂಡ ತುಂಬಾನೇ ಬೇಗ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಕಡೆಗೆ ನಡೀತಾರೆ. ಆದರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂಥ ashutosh sharma ಹಾಗೂ ಫಿನಿಷರ್ ಆಗಿರುವಂಥ shashank singh ಅವರು ಅದ್ಭುತವಾದಂಥ ಆಟವನ್ನು ಆಡೋ ಮುಖಾಂತರ ಪಂಜಾಬ್ ಕಿಂಗ್ಸ್ನ ಗೆಲುವಿನ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಒಂದು ತಂಡದಲ್ಲಿ ಕೇವಲ ಸ್ಟಾರ್ ಆಟಗಾರರು ಅಷ್ಟೇ ಅಲ್ಲದೆ ನಮ್ಮ ಲೋಕಲ್ ಆಟಗಾರರು ಕೂಡ ತುಂಬಾ ಇಂಪಾರ್ಟೆಂಟ್ ಅನ್ನೋದನ್ನು ಪಂಜಾಬ್ ಕಿಂಗ್ಸ್ ಅವರು ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಇತ್ತೀಚೆಗೆ KKR ತಂಡದಲ್ಲೂ ಕೂಡ Angkrish ಅವರು ಇದೇ ರೀತಿಯಾದಂಥ ಆಟವನ್ನು ಆಡಿದ್ರು. ಇನ್ನು ಈ ಸೀಸನ್ನ ಫಾಸ್ಟೆಸ್ಟ್ ಬೌಲರ್ ಆಗಿರುವಂಥ Mayank ಯಾದವ್ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಹೀಗೆ ಎಲ್ಲ ತಂಡದಲ್ಲೂ ಕೂಡ ಲೋಕಲ್ ಆಟಗಾರರು ಸಿಕ್ಕಾಪಟ್ಟೆ ಹೆಸರನ್ನ ಮಾಡ್ತಿದ್ದಾರೆ. ಆದರೆ ನಮ್ಮ RCBಯ ಆಟಗಾರರು ಮಾತ್ರ ಯಾವುದೇ ಲೋಕಲ್ ಟ್ಯಾಲೆಂಟ್ಗಳಿಗೆ ಅಷ್ಟಾಗಿ ಮಣೆ ಹಾಕ್ತಿಲ್ಲ. KGF ಅಂತ ಸ್ಟಾರ್ ಆಟಗಾರರ ಹಿಂದೆ ಹೋಗಿ ಪ್ರತಿಯೊಂದು ಪಂದ್ಯವನ್ನ ಕೂಡ ಸೋಲ್ತಿದ್ದಾರೆ. ನಿಮ್ಮ ಪ್ರಕಾರ RCBಯ ಪ್ಲೇಯಿಂಗ್ 11ನಲ್ಲಿ ಏನೆಲ್ಲ ಬದಲಾವಣೆಗಳಾಗಬೇಕು? ನಿಮ್ಮ ಅಭಿಪ್ರಾಯನ ನಮಗೆ ಕಮೆಂಟ್ನಲ್ಲಿ ಬರ್ದು ತಿಳಿಸಿ.